ಹಾಯ್ ಸರ್, ನಿಮ್ಮ ಹೆಸರು?
ಹಾಂ, rupanaik ಅಂತೇಳಿ.
ನೀವು ಎಲ್ಲಿಂದ ಬಂದಿರೋದು?
ನಾವು ಅರೇತೋ ಒಡ್ಡಟ್ಟಿಂದ.
ನೀವು ಅಡಿಕೆ ಚೇಣಿ ಮಾಡೋಕ್ಕಂತ ಬಂದಿದ್ದೀರಾ.
ಹಾಂ,
ಇದ್ರ ಪ್ರೊಸೆಸ್ಸು ಹೇಗೆ ಸ್ಟಾರ್ಟ್ ಮಾಡ್ತೀರಾ, ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳ್ತೀರಾ?
ಈಗ ಯಾವ ಪ್ರಾಸೆಸ್ ಮಾಡಿದರೆ ಈ ತಿಂಗಳಿಂದಲೇ ನಾವು ಕೊಯ್ಯೋದು ಅಡಿಕೆ.
ಹಾಂ.
ಕೊಯ್ದು ಇದು ಎಲ್ಲ ಸುಲಿಸಿ ಬೇಯಿಸಿ ಒಣಗಿಸಿ ಮಂಡಿಗೆ ಕೊಡ್ತೀವಿ ಅಡಿಕೆ.
ಹಾಂ. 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 ಹಾಂ.
ಕೈಯ ಪರದರಿಗೆ ಕೊಡ್ತೀವಿ, ಇಲ್ಲಾಂದರೆ ಮಂಡಿಗೆ ಬಿಡ್ತೀವಿ ಅಡಿಕೆ.
ಹಾಂ.
ಹ್ಞೂ,
ಅಂದರೆ ನಿಮಗೆ ಮಳೆಗಾಲದಲ್ಲಿ ಅಷ್ಟೇನಾ ಸೀಸನ್ನು, ಬೇಸಿಗೆಗಾಲದಲ್ಲೂ ಏನಾದರೂ ಮಾಡ್ತೀರಾ?
ಇದು ಬೇರೆ ಬೇಸಿಗೆಯಲ್ಲೂ ಮಾಡ್ತೀವಿ. ಈಗ ಬೇಸಿಗೆ, ಈಗ ಮಳೆಗಾಲ ಕಳೀತಿದ್ರೆ ಒಂದು ತಿಂಗಳು ಮಳೆಗಾಲ ಸಿಗುತ್ತೆ, ನೆಕ್ಸ್ಟು ಬೇಸಿಗೆ ಸಿಗುತ್ತೆ ನಮಗೆ.
ಹಾಂ. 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 ಈಗ ನೀವು ಅಡಿಕೆನ ಕೀಳ್ತೀರಾ, ಈಗ ಮಳೆ ಹುಯ್ತಿರೋದ್ರಿಂದ ನಿಮಗೆ ಒಣಗ್ಸೋಕ್ಕೆಲ್ಲ ಕಷ್ಟ ಆಗಲ್ವಾ?
ಹ್ಞೂ ಹ್ಞೂ ಕಷ್ಟ ಆಗತ್ತೆ. ಈಗ ಗಾಳಿಗೆ ಹಾರಾಕ್ತೀವಿ ಕೆಲವು ಟೈಮಲ್ಲಿ, ಕೆಲವು ಟೈಮ್ ಗಾಳಿಯೆಲ್ಲ ಹಾರಾಕ್ತೀವಿ, ಕೆಲವು ಬಿಸಿಲು ಬಂದಾಗ ತೆಗಿತೀವಿ, ಮುಚ್ಚೋದು ಹಂಗೆ ಮಾಡ್ತೀವಿ.
ಹಾಂ. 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 ಹಾಂ.
ಕೆಲವರು ಡ್ರೈಯರ್ ಮಾಡ್ಕೊಂಡಿದ್ದಾರೆ, ಡೈಯರಿಗೆ ಹಾಕ್ತಾರೆ.
ಹಾಂ. ನೀವು ಡ್ರೈಯರ್ ಇಟ್ಕೊಂಡಿದ್ದೀರಾ?
ನಾವು ಇಟ್ಕೊಂಡಿಲ್ಲ ಡ್ರೈಯರು.
ಈಗ ಡ್ರೈಯರಿಂದ ಸುಮಾರು ಜನ ಮಾಡಿ ಹಾಕ್ತಿದ್ದಾರೆ, ಆದರೆ ಸ್ವಲ್ಪ ಜನ ಹೇಳ್ತಿದ್ದಾರೆ ಡ್ರೈಯರ್ ಆಗೋದಿಲ್ಲ ಅಂತ.
ಹ್ಞೂ,
ನಿಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ?
ಡ್ರೈಯರ್ ಆಗಿದಾರಲ್ಲ ಅಂದರೆ ಅದಕ್ಕೆ ಅಡಿಕೆ ಕಮ್ಮಿ ಬರುತ್ತೆ ಇಳುವರಿ ಡೈಯರಿಗೆ ಹಾಕಿದರೆ.
ಹಾಂ. ಹಾಂ.
ಇದು ಬಿಸಿಲಿಗೆ ಒಣ ಹಾಕಿದರೆ ಔಟಸ್ ಬರುತ್ತೆ ಒಂದು ಸ್ವಲ್ಪ ಅಡಿಕೆ ಜಾಸ್ತಿ ತೂಕ ಬರುತ್ತೆ.
ಹಾಂ. ಅಂದರೆ ಬಿಸಿಲಿಗೆ ಹಾಕಿದ್ರೆ ಎಷ್ಟು ದಿವಸ ಹಾಕಬೇಕು?
ಬಿಸಿಲು ಒಳ್ಳೆ ಬಿಸಿಲಿದ್ದರೆ 7 ದಿನ, ಮೇಲೆ ತಗಡಿ ಮೇಲೆ ಹಾಕ್ತೀನಿ ಅಂದ್ರೆ ಒಂದು 4 ದಿನ ಹಾಕಿದರೆ ನಡೀತೈತಿ.
ಹಾಂ. ಹಾಂ.
ನೆಲ ಮೇಲೆ ಹಾಕಿದರೆ
ಅದೇ ಡ್ರೈಯರಲ್ಲಿ ಹಾಕಿದ್ರೆ ಎಷ್ಟು ದಿನ ಹಾಕಬೇಕು?
ಡ್ರೈಯರೆಲ್ಲ ಅವರು ಎಷ್ಟು ದಿನ ಹಾಕ್ತಾರೋ ನಾವು ಡ್ರೈಯರ ಚೆಕ್ ಮಾಡಿಲ್ಲ, ಹಂಗೆ ಹೇಳ್ತಾರೆ ಅಷ್ಟೇ.
ಹಾಂ. ಹಾಂ. ಅಂದರೆ ನೀವೀಗ ವರ್ಷಕ್ಕೆ ಎಷ್ಟು ಚೇಣಿ ನೀವು ಮಾಡಿ ಮಂಡಿಗೆ ಕೊಡ್ತೀರಾ?
ನಾವು ಕೈಯ ಪರದಲ್ಲಿ ಕೊಟ್ಬಿಡ್ತೀವಿ, ಮಂಡಿಗೆ ಬಿಡಲ್ಲ. ಕೈ ಮಂಡಿಗಾದರೆ ಭಾರಿ ದೀನ ಅಡಿಕೆ ಕೇಳ್ತಾರೆ.
ಹಾಂ. ಹಾಂ.
ಒಂದೊಂದು ಮಿಳ್ಳೆ ಇರೋಂಗಿಲ್ಲ, ಒಂದು ಸ್ವಲ್ಪ ಧೂಳು ಇರೋಂಗಿಲ್ಲ, ಒಂದು ಸೆಕೆಂಡ್ ಇರೋಂಗಿಲ್ಲ, ಹಂಗಾಗಿ ಕೇಳ್ತಾರೆ.
ಹಾಂ. ಹಾಂ.
ಹಂಗಾಗಿ ನಾವು ಮಂಡಿಗೆ ಬಿಡಲ್ಲ, ಕೈಯ ಪರದಲ್ಲಿ ಮನೆ ಬಾಗಿಲಿಗೆ ಕೊಡ್ತೀವಿ.
ಹಾಂ. ಹಾಂ.
ಮಂಡಿ ರೇಟಿಗಿಂದ ಒಂದು ಏನೋ ಒಂದು 200-300 ಕಮ್ಮಿ ಕೊಡ್ತಾರೆ ಅಷ್ಟೇ ಕ್ವಿಂಟಲಿ.
ಈಗ ಅಂದರೆ ಈಗ ಮಂಡಿ ರೇಟ್ ಎಷ್ಟಿದೆ?
ಮಂಡಿ ರೇಟ್ ಈಗ ಮಂಡಿ ರೇಟ್ 60,000 ಇದ್ದರೆ 1,000 ಕಮ್ಮಿ ತುಂಬ್ತಾರೆ ಕೈಯ ಪರದವ್ರು ಅಷ್ಟೇ.
ಹಾಂ. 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 ಅಂದರೆ ನೀವೀಗ ಒಂದು ಕುಂಟಾಲಲ್ಲಿ ಅಡಿಕೆ ಕುಯ್ದರೆ ನಿಮಗೆ ಅದು ಪ್ರೊಸೆಸ್ ಆದಮೇಲೆ ಎಷ್ಟು ಬರುತ್ತೆ?
ಹ್ಞೂ, ವರ್ಷ ಅದು ಗಿಡದ ಮೇಲೆ ಡಿಪೆಂಡು.
ಹಾಂ.
ಈ ಗಿಡ ಆದರೆ ಒಂದು 10 kg ಬರುತ್ತೆ ಸೊಸೆ ಗಿಡ.
ಹಾಂ. ಹಾಂ.
ಹಳೆ ಗಿಡ ಆದರೆ ಒಂದು 12 kg, 13 kg, ಗಿಡದ ಮೇಲೆ ಡಿಪೆಂಡು.
ಹಾಂ. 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 ಈಗ ಅಡಿಕೆ ಎಷ್ಟು ವರ್ಷದವರೆಗೂ ಇರ್ತವೆ?
ಅಡಿಕೆ ಎಷ್ಟು ವರ್ಷದ ಮುಟ್ಟ ಇರ್ತದೆ ಅಂದರೆ ಇದು 4ನೇ ತಿಂಗಳು 5ನೇ ತಿಂಗಳ ಮುಟ್ಟ ಇರ್ತದೆ ಅಷ್ಟೇ ಅಡಿಕೆ, ಆಮೇಲೆ ಇರೋಲ್ಲ ಲಾಸ್ಟ್.
ಹಾಂ. ಹಾಂ. ಅಂದರೆ ಈಗ ಅಡಿಕೆ ಗಿಡ ಜೀವಿತಾವಧಿ ಅದು ಸಾಯೋದು.
ಹಾಂ, ಜೀವ ಬರೋದಾದ್ರೆ ಇದು ಹೇಳಿ ಕೇಳಿ ಬರಲ್ಲ ಅದು. ಇವತ್ತೇ ಹೋಗ್ಬೋದು, ನಾಳೆ ಹೋಗ್ಬೋದು, ಅದು ಹೇಳಕ್ಕೆ ಬರಲ್ಲ. ಅದು ಯಾವ ಟೈಮ್ ಅಂತಲೇ ಹೇಳಕ್ಕೆ ಬರಲ್ಲ. ಇಷ್ಟು ವರ್ಷ ಇರ್ತದೆ ಅಂದರೆ ಗ್ಯಾರಂಟಿ ಇಲ್ಲ ಅದು.
ಹಾಂ.
ಗ್ಯಾರಂಟಿ ಏನಪ್ಪ ಗ್ಯಾರಂಟಿ ಅದಕ್ಕೆ?
ಗ್ಯಾರಂಟಿ ಅದಕ್ಕಿಲ್ಲ.
ಅದು ಗ್ಯಾರಂಟಿನೇ ಇಲ್ಲ, ಗಿಡಕ್ಕೆ ಮಾತ್ರ ಗ್ಯಾರಂಟಿ ಇಲ್ಲ.
ಹಾಂ.
ಹಾಂ ಹಾಂ,
ಇದು ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಇದನ್ನು?
ನಾವು ಸುಮಾರು ಒಂದು 20 ವರ್ಷ ಆತು ಮಾಡಕ್ಕೆ.
20 ವರ್ಷದಿಂದ ನೀವು ಯಾವ್ದಾದ್ರು ಇಂಥ ತೋಟ ನೋಡಿದ್ದೀರಾ ಅದರಲ್ಲೇ ಹೈಯೆಸ್ಟ್ ಇಳುವರಿ ತೊಗೊಂಡಿರೋದು?
ಹ್ಞೂ, ನೋಡಿದ್ದೀವಿ.
ಹೈಯೆಸ್ಟ್ ಇಳುವರಿ ಎಷ್ಟು ಬಂದಿದೆ
15 kg ಬರುತ್ತೆ.
15 kg ಬರುತ್ತೆ
ಒಂದು ಕ್ವಿಂಟಾಲ್ಗೆ?
ಹ್ಞೂ.
ಅಂದರೆ ನಾನು ಕೇಳ್ತಿರೋದು ಒಂದು ಎಕರೆಯಲ್ಲಿ ಎಷ್ಟು ಕ್ವಿಂಟಾಲ್ ಹೈಯೆಸ್ಟ್ ತೆಗ್ದಿದ್ದೀರಾ ಅಂತ.
ಒಂದು ಎಕರೆಯಲ್ಲಿ 8 ಕ್ವಿಂಟಲ್ ಒಣ ಅಡಿಕೆ ಬರುತ್ತೆ ಹೈಯೆಸ್ಟ್ ಅಂದರೆ.
ಹಾಂ ಹಾಂ. ಹಸಿ ಅಡಿಕೆ?
ಹಸಿ ಅಡಿಕೆ ಅಂದರೆ 8 ಕ್ವಿಂಟಲ್ ಆದರೆ ಅಲ್ಲಿಗೆ ಒಂದು 60,
ಹತ್ತದೊಂದು 60, 70,
ಹಾಂ
70 ಹೈಯೆಸ್ಟ್ ಅಂದರೆ 70 ಹಸಿಕಾಯಿ.
70.
ಹಾಂ. ಈಗ ನಾನು ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು, ಅವರು ಹಸಿ ಅಡಿಕೆ 180 ಕ್ವಿಂಟಾಲ್ ತೆಗಿತಿದ್ದಾರಂತ ಒಂದು ಎಕರೆಯಲ್ಲಿ.
ಹ್ಞೂ ಹ್ಞೂ ಒಂದು ಎಕರೆಯಲ್ಲಿ.
ಅಂದರೆ ಅವರು 1 ಲಕ್ಷ ಬರೀ ಗೊಬ್ಬರಕ್ಕೇನೆ ಖರ್ಚು ಮಾಡ್ತಿದ್ದಾರಂತೆ. ಹೇಗೆ ಸಾಧ್ಯ ಅದು?
ಅದು ಸಾಧ್ಯ ಇಲ್ಲದ್ದು ಕೆಲಸ.
ಇಲ್ಲ, ಅದು ಆಗಲ್ಲ, ಸಾಧ್ಯ ಇಲ್ಲ ಇದ್ದದ್ದು, ಸಾಧ್ಯ ಇಲ್ಲ.
ಹಾಂ
100 ಕ್ವಿಂಟಲ್ ಅಂತೂ ಬೆಳಿಬೋದು, ಅದ್ರ ಮೇಲೆ ಬೆಳಿತೀವಿ ಬೆಳೆಯೋಕ್ಕಾಗಲ್ಲ.
ಹಾಂ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸ್ರು aleshappa,
ನೀವು ಎಲ್ಲಿಂದ ಬಂದಿರೋದು?
ನಾವು ಡಿವಿಹಳ್ಳಿ.
ಹಾಂ. ಈಗ ನಿಮ್ಮ ಪ್ರಕಾರ ಒಂದು ಅಡಿಕೆ ತೋಟದಲ್ಲಿ ನಾವು ಅಧಿಕ ಇಳುವರಿ ತೊಗೊಬೇಕಂದ್ರೆ ಏನು ಮಾಡಬೇಕು?
ದನ ಗೊಬ್ಬರ ಹಾಕ್ಬೇಕು, ಆಮೇಲೆ ಸೀಮೆ ಗೊಬ್ಬರನೂ ಹಾಕ್ಬೇಕು, ಕೈ ಕೆಲಸ ಜಾಸ್ತಿ ಮಾಡಬೇಕು.
ಹಾಂ ಹಾಂ ಹಾಂ
ಶೀತ ಇಲ್ದಂಗೆ ಕಾನಿ ಗೀನಿ ಎಲ್ಲ ಒರೆಸಿ ಭಾಳ ನೀಟಾಗಿ ಅದನ್ನು ಮಕ್ಕಳು ಕಾಪಾಡ್ದಂಗೆ ಕಾಪಾಡಿದರೆ 100 ಕ್ವಿಂಟಲ್ಲು ಖಚಿತ ತೆಗಿಬೋದು.
ಹಾಂ ಹಾಂ. ಈಗ ಕೆಲವ್ರು ಹೇಳ್ತಾರೆ ಪ್ಯಾಕೆಟ್ ಗೊಬ್ಬರ ಹಾಕೋದು ಒಳ್ಳೇದಾ ಸರಿದಾ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಅಂಥವ್ರು ಏನು ಮಾಡಬೇಕು? ಪ್ಯಾಕೆಟ್ ಗೊಬ್ಬರ ಹಾಕಬೇಕಾ ಅಥವಾ ಸಗಣಿ ಗೊಬ್ಬರನೇ ಹಾಕ್ಬೇಕಾ?
ಸಗಣಿ ಗೊಬ್ಬರ ಹಾಕ್ಬೇಕು, ಗೊತ್ತಿಲ್ದವ್ರು ಇದಾರಲ್ಲ, ಸಗಣಿ ಗೊಬ್ಬರ ಹಾಕಿ ಬೆಳಿಬೇಕು.
ಹಾಂ. ಈಗ ಅವ್ರ ಹತ್ರ ದುಡ್ಡು ಇರೋದಿಲ್ಲ, ಇನ್ನೂ ಸ್ಟಾರ್ಟಿಂಗ್ ಅವ್ರು ತೋಟ ಮಾಡಿರ್ತಾರೆ. ಅವ್ರ ಹತ್ರ ಈಗ ಸಗಣಿ ಗೊಬ್ಬರ ಆದರೆ 70-80 ಸಾವಿರ ಖರ್ಚಾಗತ್ತೆ.
ದನ ಕಟ್ಕೊಂಬೇಕು, ಮನೆಯಾಗೆ ದನ ಕಟ್ಕೊಂಬೇಕು, ವರ್ಷದ ತನಕ ಸಗಣಿ ಸಂಪಾದಿಸ್ಕೊಂಬೇಕು, ವರ್ಷಕ್ಕೆ ಒಂದು ಸರಿ ಅದಕ್ಕೆ ದನ ಗೊಬ್ಬರ ಕಡಿಬೇಕು, ಮಾಡಬೇಕು.
ಹಾಂ ಹಾಂ.
ಮಾಡಿದರೆ ಫಲಿತಾಂಶ ಸಿಗ್ತದೆ.
ಒಟ್ಟಿನಲ್ಲಿ ನಿಮ್ಮ ಪ್ರಕಾರ ಪ್ಯಾಕೆಟ್ ಗೊಬ್ಬರ ಯೂಸ್ ಮಾಡಬಾರ್ದು.
ಏನು ಅದೇನು ಸುಖ ಇಲ್ಲ ಪ್ಯಾಕೆಟ್ ಗೊಬ್ಬರ.
ಹಾಂ
ದನಿ ಗೊಬ್ಬರನೇ ದನಿ ಗೊಬ್ಬರ.
ದನ ಗೊಬ್ಬರ ದನ ಗೊಬ್ಬರನೇ.
ಹಾಂ. ಅದನ್ನ ಬಿಟ್ಟು ಈಗ ಕೋಳಿ ಗೊಬ್ಬರ, ಮೇಕೆ ಗೊಬ್ಬರ ಅಂತೆಲ್ಲ ಹೇಳ್ತಾರೆ.
ಅವೆಲ್ಲ ಭೂಮಿ ಮೇಲೆ ಹೋಗತ್ತೆ.
ಹಾಂ
ಒಂದಿಟ್ಟು ಶೀತದ ಭೂಮಿಗೆ ಕೋಳಿ ಗೊಬ್ಬರ ಇವೆಲ್ಲ ಹಾಕಿದ್ರೆ ಏನು ತೊಂದರೆ ಆಗಲ್ಲ.
ಹಾಂ
ಈಗ ಇವಕ್ಕೆಲ್ಲ ಮಳೆಗಾಲದಿಂದ ಕೋಳಿ ಗೊಬ್ಬರ ಹಾಕಿದ್ರೆ ಏನು ಅಡ್ಡಿ ಇಲ್ಲ, ಅವಕ್ಕೆ ಶೀತ ಎಳಿತೈತೆ, ಫಸಲು ಚೆನ್ನಾಗಿ ಇಂಪ್ರೂವ್ ಕೊಡುತ್ತೆ.
ಹಾಂ ಹಾಂ ಹಾಂ. ಒಟ್ಟಿನಲ್ಲಿ ಕೊನೆಗೆ ಈ ಅಡಿಕೆ ತೋಟ ಬೆಳೆಯೋ ರೈತರಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀಯಾ?
ಸಂದೇಶ ಬೆಳೆಯೋಕ್ಕೆ ಏನು ಸಂದೇಶ ಕೊಡ್ತೀವಿ ಅಂತ ಅಂದರೆ,
ಕುಡಿಯೋ
ಅದನ್ನು ಅಭಿವೃದ್ಧಿ ಮಾಡೋಕ್ಕೆ ಅವ್ರವ್ರ ತಾಕತ್ತಿನ ಮೇಲೆ ಅವ್ರವ್ರ ಪ್ರಸಂಗನ ಉದ್ಭವ ಮಾಡ್ಕೊಂಡು ಅದಕ್ಕೇನು ಹಾಕ್ಬೇಕು, ನಾವು ಏನು ಬಿಡಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ದ್ರು ಇನ್ನೊಬ್ರು ಕೇಳ್ಕೊಂಡು ಅದಕ್ಕೆ ಹಾಕಿ ಅದನ್ನು ಗಿಡನ ಸರಿಯಾದ ರೀತಿ ಬೆಳೆಸಿದ್ರೆ
ಹಾಂ
ಪಕ್ಕದನೆ ಕೇಳ್ಬೇಕು, ಹೆಂಗೆ ಬೆಳೆದೆ ನೀನು, ನಿನ್ನ ತೋಟ ನೋಡ್ಕೊಂಬಂದು ಅವ್ನು
ಹಾಂ
ಆವಾಗ ಅದು ಉತ್ಕೃಷ್ಟ ಯಾವ ರೀತಿ ಕೊಡುತ್ತೆ ಅನ್ನೋದು ನಾವು ಹಾಕಿ ಪ್ರಯತ್ನ ಮಾಡ್ಬೇಕು.
ಮಾಡಿದೆ ಏನಪ್ಪ, ಏನು ಮಾಡ್ಬೇಕು ಇದಕ್ಕೆ ಯಾರಿಗೆ ಅಂತ ಕೇಳ್ಕೊಂತಾರೆ ಇನ್ನೊಬ್ಬರ ಮೇಲೆ ಒಬ್ಬರು.
ಹಾಂ. Thank you sir, ಇಷ್ಟೆಲ್ಲ ಇನ್ಫಾರ್ಮೇಷನ್.